ಮುಂಚೆ ಮೂಡಿಗೆರೆ ಬೈರ ಅಂತ ಏನು ಕರಿತಿದ್ರು, ಅದಾದ್ಮೇಲೆ ಕ್ಯಾಪ್ಚರ್ ಮೂಡಿಗೆರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಯಾಪ್ಚರ್ ಆಯಿತು. ಸೊ ಕ್ಯಾಪ್ಚರ್ ಆದ್ಮೇಲೆ ಆ ಜನವಸತಿ ಪ್ರದೇಶದಲ್ಲೇ ಓಡಾಡ್ತಾ ಇರೋದ್ರಿಂದ ಅದು ಬೇಗ ಪಳಗಿ ಒಳ್ಳೆ ಒಂದು ಸೌಮ್ಯ ಸ್ವಭಾವದ ಆನೆಯಾಗಿ ಪರಿವರ್ತನೆ ಆಗಿದೆ. ಅದರ ಗುಣಲಕ್ಷಣಗಳು ಹೇಗಿದೆ ಅಂತಂದ್ರೆ, ಸೇಮ್ ಏನು ಎಲ್ಲ ಈಕ್ವಲ್ ಪೊಟೆನ್ಷಿಯಲ್ ಇದೆ. ದಸರಾ ಆನೆಗೆ ಬೇಕಾದಂಥ ಎಲ್ಲ ಕ್ವಾಲಿಟೀಸ್ ಕೂಡ ಅದರಲ್ಲಿದೆ. ಎ- ಎತ್ತರ ಇರ್ಬೋದು, ತೂಕ ಇರ್ಬೋದು, ಗಾತ್ರ ಇರ್ಬೋದು, ಮತ್ತೆ ಅದರ ಲುಕ್, ಮಾರ್ಫಾಲಜಿಕಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಆ, ಅದರ ಕಿವಿಗಳು, ಇದು ಕೊಂಬು ಎಲ್ಲ ಕೂಡ ಒಂದು ಅದ್ಭುತವಾದ ರಚನೆ ತರ ಇದೆ ಅದು. ಫಾಡರ್ಸ್ ಆಲ್ರೆಡಿ ನಾವು ಗ್ರೀನ್ ಫಾಡರ್ಸ್ ಅನ್ನ ಕೊಡ್ತೀವಿ. ಯೂಸಲಿ ಸಾಫ್ಟ್ ಗ್ರೀನ್ ಫಾಡರ್ಸ್ ಅನ್ನ ಕೊಡ್ತೀವಿ ತೂಕ ಹೆಚ್ಚಿಸ್ಕೊಳ್ಳೋಕೆ. ಅದಾದ್ಮೇಲೆ ಮತ್ತೆ ಇದು ಸ್ಪೆಷಲ್ ರೇಷನ್ ಅಂತ ಕೊಡ್ತೀವಿ. ಸ್ಪೆಷಲ್ ರೇಷನ್ ಏನ್ ಇನ್ಕ್ಲೂಡ್ ಆಗಿರುತ್ತೆ ಅಂತಂದ್ರೆ ಕಾಳುಗಳು, ಭತ್ತ, ರಾಗಿ ಇವೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದನ್ನ ಕೊಡೋದ್ರಿಂದ ತೂಕಗಳು ಹೆಚ್ಚಾಗ್ತವೆ ಮತ್ತೆ ಬೋನ್ಸ್ಗಳು ಬಲಿಷ್ಠವಾಗ್ತವೆ. ಆ ಬಲಿಷ್ಠ ಆದಾಗ ಆನೆ ಸೌಮ್ಯ, ಇನ್ನೂ ಸೌಮ್ಯ ಸ್ವಭಾವಕ್ಕೆ ತಿರುಗುತ್ತೆ. ಸೊ ಹಾಗಾಗಿ ನಾವು ಎಲ್ಲಾ ರೀತಿಯಾಗಿ ಆ, ಆಹಾರ ಪದಾರ್ಥವನ್ನು ಏನ್ ನೀಡ್ಬೇಕನ್ನೋ ಡಯಟ್ ಚಾರ್ಟ್ ಮುಖ ನಮ್ಮ ಪಶು ವೈದ್ಯರು ಏನು ಹೇಳ್ತಾರೆ ಅದ್ರ ಪ್ರಕಾರ ಡಯಟ್ ಚಾರ್ಟ್ ಮುಖಾಂತರ ನಾವು ನೀಡ್ತೀವಿ.